ಹರೇ ಕೃಷ್ಣ. ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. Kalyani Hidden Vibes ಗೆ ಸ್ವಾಗತ. ಇವತ್ತು ಸೌಂದರ್ಯ ಲಹರಿ ಬಗ್ಗೆ ಸ್ವಲ್ಪ ತಿಳಿಯೋಣ. ಶ್ರೀ ಶಂಕರಾಚಾರ್ಯರು ಸೌಂದರ್ಯ ಲಹರಿಯನ್ನು ರಚಿಸಿದರು. ಜೀವನವನ್ನೇ ಬದಲಾಯಿಸುವಷ್ಟು ಶಕ್ತಿ ಇದೆ ಈ ಸೌಂದರ್ಯ ಲಹರಿಗೆ. ಪ್ರತಿಯೊಂದು ಶ್ಲೋಕಕ್ಕೂ ಅಷ್ಟು ಮಹತ್ವವಿದೆ. ನಮ್ಮ ಬದುಕಿನಲ್ಲಿ ಅದ್ಭುತ ಮಾರ್ಪಾಟು ತರುವಂಥ ಸಾಮರ್ಥ್ಯ ಈ ಸೌಂದರ್ಯ ಲಹರಿಗಿದೆ. ಹಲವಾರು ಕಷ್ಟಗಳ ಪರಿಹಾರ ಇದನ್ನು ಪಠಿಸುವುದರಿಂದ ಕಂಡುಕೊಳ್ಳಬಹುದು. ನೆಗೆಟಿವಿಟಿ ದೂರ ಮಾಡುತ್ತದೆ, ಮನಸ್ಸು ಶುದ್ಧವಾಗುತ್ತದೆ. ಇದನ್ನು ಭಕ್ತಿ ಶ್ರದ್ಧೆಯಿಂದ ಪಠಿಸುತ್ತಾ ಬಂದರೆ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿ ಪಡೆಯಬಹುದು. ಹಲವು ರೋಗಗಳ ನಿರ್ಮೂಲನೆಗೆ, ಆರೋಗ್ಯಕ್ಕೆ ಕೆಲವು ಶ್ಲೋಕಗಳಿವೆ. ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಇದರಲ್ಲೇ ಇರುವ ಕೆಲವು ಶ್ಲೋಕಗಳನ್ನು ಕೆಲವು ದಿನ ಪಾರಾಯಣ ಮಾಡಿದರೆ ಸಾಕು, ಜಾತಕ ದೋಷ, ಗ್ರಹಗಳ ದೋಷಗಳು ದೂರಾಗುತ್ತವೆ, ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತವೆ. ಜೀವನದಲ್ಲಿ ಯಾವುದೇ ಅಡೆತಡೆಗಳಿದ್ದರೆ ಈ ಸೌಂದರ್ಯ ಲಹರಿ ಪಠಿಸೋದ್ರಿಂದ ನಿವಾರಣೆ ಆಗುತ್ತದೆ. ಬನ್ನಿ ಈಗ ಯಾವ ಶ್ಲೋಕ ಯಾವ ಕೆಲಸಕ್ಕೆ ಎಂದು ಸ್ವಲ್ಪ ಕೇಳೋಣ. ಸೌಂದರ್ಯ ಲಹರಿಯಲ್ಲಿ ಒಟ್ಟಾರೆ ನೂರು ಶ್ಲೋಕಗಳಿವೆ. ಒಂದರಿಂದ ನಲವತ್ತೊಂದರವರೆಗೆ ಆನಂದ ಲಹರಿ ಅಂತ ಕರೆಯುತ್ತಾರೆ. ಇದು ಆನಂದ ಕೊಡುವಂಥ ಶ್ಲೋಕಗಳು. ನಲವತ್ತೆರಡರಿಂದ ತೊಂಬತ್ತೊಂಬತ್ತರವರೆಗೆ ಸೌಂದರ್ಯ ಲಹರಿ ಅಂತ ಹೇಳ್ತಾರೆ. ಇವು ದೇವಿಯ ಶರೀರದ ವರ್ಣನೆ. ಒಂದರಿಂದ ನಲವತ್ತೊಂದರವರೆಗೆ ಪಾರಾಯಣ ಮಾಡಿದರೆ ಎಲ್ಲ ಕಷ್ಟಗಳ ಪರಿಹಾರವಾಗಿ ಶಾಂತಿ ನೆಮ್ಮದಿ ಸಿಗುವುದು. ನಲವತ್ತೆರಡರಿಂದ ತೊಂಬತ್ತೊಂಬತ್ತರವರೆಗೆ ಪಾರಾಯಣ ಮಾಡಿದರೆ ಮೈಕೈ ನೋವು ಹಾಗೂ ಇನ್ನಿತರ ಕಷ್ಟ ಪರಿಹಾರವಾಗಿ ಸಂತೋಷ ಸಿಗುತ್ತದೆ. ಅದರಲ್ಲೂ ಕೆಲವು ಪ್ರತ್ಯೇಕ ಶ್ಲೋಕಗಳು ವಿಶೇಷ ಫಲಗಳನ್ನು ಕೊಡುವುದಾಗಿದೆ. ಕೆಲವಾದರೂ ನಿಮ್ಮ ಉಪಯೋಗಕ್ಕೆ ಬರಬಹುದೆಂದು ಹೇಳಿಕೊಡ್ತಾ ಇದ್ದೇನೆ. ಯಾವುದೆಂದು ನೋಡೋಣ. ಒಂದನೆಯದಾಗಿ ಎಲ್ಲರೂ ಕೇಳುವ ಸಾಲಬಾಧೆಗೆ ಪರಿಹಾರ. ಸಾಲಬಾಧೆ ನಿವಾರಣೆಗೆ ಸೌಂದರ್ಯ ಲಹರಿಯಲ್ಲಿ ಬರುವ ಇಪ್ಪತ್ತೊಂದನೇ ಶ್ಲೋಕ ಹೇಳಬೇಕು ನೂರ ಎಂಟು ಸಲ. ಇದನ್ನು ಮಂಗಳವಾರ ಶುರು ಮಾಡಿ ನಲವತ್ತೈದು ದಿನ ಹೇಳಿದರೆ ಸಾಲವೆಲ್ಲ ತೀರಿಸಿ ನೆಮ್ಮದಿಯಾಗಿ ಇರುವಿರಿ. ಈ ಶ್ಲೋಕ ಹೀಗಿದೆ. ತಟಿಲ್ಲೇಖಾತನ್ವೀಂ ತಪನಶಶಿವೈಶ್ವಾನರಮಯೀಂ ನಿಷಣ್ಣಾಂ ಷಣ್ಣಾಮಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸಾ ಮಹಾಂತಃ ಪಶ್ಯಂತೋ ದದತಿ ಪರಮಾಲಾದಲಹರೀಂ.
ಇನ್ನೊಮ್ಮೆ ಹೇಳ್ತೀನಿ. ತಟಿಲ್ಲೇಖಾತನ್ವೀಂ ತಪನಶಶಿವೈಶ್ವಾನರಮಯೀಂ ನಿಷಣ್ಣಾಂ ಷಣ್ಣಾಮಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸಾ ಮಹಾಂತ ಪಶ್ಯಂತೋ ದದತಿ ಪರಮಾಲಾದಲಹರಿ. ಇದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸಿ, ಖಂಡಿತವಾಗಿಯೂ ನಿಮ್ಮ ಕಷ್ಟ ಪರಿಹಾರವಾಗುತ್ತದೆ. ಈ ಶ್ಲೋಕ ಸ್ಕ್ರೀನ್ನಲ್ಲೂ ಇದೆ, ನಿಮಗೆ ಸುಲಭವಾಗಬಹುದೆಂದು ತಿಳಿಯುತ್ತೇನೆ. ಎಲ್ಲರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ಎಲ್ಲ ನಮ್ಮ ವಿಡಿಯೋಗಳು ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗುತ್ತೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಎಲ್ಲವನ್ನೂ ಲೈಕ್ ಮಾಡಿ, ನಿಮ್ಮ ಲೈಕ್ಗಳೇ ನಮಗೆ ಸ್ಫೂರ್ತಿ. ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು. ರಾಧೇ ರಾಧೆ.